Hi friends, welcome back to my channel. Friends, ಧರ್ಮಸ್ಥಳದಿಂದ ನಿನ್ನೆ ಇಲ್ಲೇ ವಸ್ತಿ ಇದ್ವಲ್ಲ, ಇವತ್ತು ಸುಬ್ರಹ್ಮಣ್ಯಕ್ಕೆ ಹೋಗ್ತೇವೆ ನೋಡ್ರಿ. ಹೆಚ್ಚಾಗಿ ನಿಮ್ಗೆ ನಿನ್ನೆ ದರ್ಶನದ್ದೆಲ್ಲ ತೋರ್ಸೋಕ್ಕಾಗಲಿಲ್ಲ, ಇಷ್ಟೇ. ಮತ್ತು ರೂಮಿಂದ ಸೀದಾ ಕುಕ್ಕೆ ಹೋಗಿ ಅಲ್ಲಿಂದ ಊರಿಗೆ ಹೋಗ್ತೇವೆ ನೋಡ್ರಿ. ಬರ್ರಿ, ಅಲ್ಲಿ ದರ್ಶನ ಯಾವ ರೀತಿ ಆಕೈತಿ, ಇಲ್ಲಂದ್ರೂ ವಿಪರೀತ ಗದ್ದಲಿತ್ತು ಅಂತ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಗೌಡ್ರು ಹೊರಟ್ರ, ನಮ್ಮ ಗೌಡ್ರು. ಫ್ರೆಂಡ್ಸ್, ನಾವೇನು ಧರ್ಮಸ್ಥಳದಾಗ ರೂಮ್ ಮಾಡ್ಕೊಂಡು ಉಳ್ದಿದ್ವಲ್ಲ, ಅಲ್ಲಿಂದ ಬೆಳಗ್ಗೆ ರೆಡಿಯಾಗಿ ಇವಾಗ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಂತೇಳಿ ಬರಾಕತ್ತೇವೆ ನೋಡ್ರಿ. ಅಲ್ಲಿಂದ ಆಟೋ ಹಿಡ್ಕೊಂಡು ಬಂದ್ವಿ. ಇಲ್ಲೇ ನೆಕ್ಸ್ಟ್ ಬರ್ತತಲ್ಲ ನೇತ್ರಾವತಿ ಹೊಳಿ ಸಿಗ್ತದೆ ನೋಡ್ರಿ. ಆಟೋದೊಳಗೆ ಬಸ್ ಸ್ಟ್ಯಾಂಡ್ ಮಟ್ಟ ಬಂದ್ವಿ. ಯಾಕಂದ್ರೆ ನಾವೇನು ವೆಹಿಕಲ್ ಇರಲಿಲ್ಲಲ್ಲ, ನಮ್ದು ಬಸ್ಸಿಗೆ ಹೋಗ್ಬೇಕಿತ್ತು. ಮತ್ತು ನಾವು ರೂಮ್ ದೇವಸ್ಥಾನದಿಂದ 2.5 ಕಿಲೋಮೀಟ್ರ್ ದೂರ ಇದ್ವಲ್ಲ, ಹೀಗಾಗಿ ಆಟೋಕ್ಕೆ ಹೋಗ್ಬೇಕಾತ. ಅಲ್ಲಿ ರೂಮ್ ಮಾಡಿದ್ದ ಟೈಮ್ ಒಳಗೆ 10 ಗಂಟೆವರೆಗೂ ಆಟೋ ಚಾರ್ಜ್ 100 ರೂಪಾಯಿ ಇತ್ತು. ರಾತ್ರಿ 200 ರೂಪಾಯಿ ತೊಗೊಂಡ್ರು. ಯಾಕಂದ್ರೆ ನಮ್ದು ದೇವ್ರ ದರ್ಶನ ಲೇಟಾಗಿ ಬಂತಲ್ಲ, 7 ಗಂಟೆಗೆ ಪಾಳೆ ಹಚ್ಚಿದ್ವಿ, 10 ಗಂಟೆ 10:30 ಆಯಿತು, 11 ಗಂಟೆ ಆತು ಅಲ್ಲಿಂತ್ರ ರೂಮಿಗೆ ಬರ್ಬೇಕಾರೆ. ಆಮೇಲೆ ಬೆಳಗ್ಗೆ ಎದ್ದು ನಾವು ಸ್ನಾನ ಗೀನ ಮಾಡಿ ಫ್ರೆಶಪ್ ಆಗಿ ಇನ್ನೇನು ಸುಬ್ರಹ್ಮಣ್ಯಕ್ಕೆ ಹೊರಡ್ಬೇಕಂತೇಳಿ. ನೀವು ನೋಡಿರ್ಬೋದು ಸ್ನೇಹಿತರೆ, ನಿನ್ನೆ ವಿಡಿಯೋದಾಗ ಅಷ್ಟು ಗದ್ದಲಿತ್ತು ಅಂತ ಹೇಳಿದ್ನಲ್ಲ, ಇವತ್ತು ಸಂಡೇ ಅದಕ್ಕೂ ಗದ್ದಲು ಜಾಸ್ತಿ ಇತ್ತು ನೋಡ್ರಿ. ಅಂದ್ರೆ ಫುಲ್ಲು ಹೊಳಿನೂ ತುಂಬ ಹೊಳಿ ಅಂತೇಕೂ ಜನ. ಆಮೇಲೆ ಮೇನ್ ಅದು ಡೋರ್ ಬಾಗ್ಲು ಏನಿತ್ತಲ್ಲ ಅಲ್ಲಿನೂ ವೆಹಿಕಲ್ಸ್, ಆಮೇಲೆ ಜನ ಅಷ್ಟೊಂದಿತ್ತು. ಬಸ್ ಅಂತೂ ನಿನ್ನಿಕ್ಕಿಂತನೂ ಗದ್ದಲಾಗಿ ಬರತ್ತಿತ್ತು. ಅಲ್ಲಿಂತ್ರ ನಾವು ಬಂದು ನಾಷ್ಟ ಅದು ಮುಗಿಸ್ಕೊಂಡು ವಾಪಸ್ ಈ ಸುಬ್ರಹ್ಮಣ್ಯ ಬಸ್ ಹತ್ತಿದ್ವಿ ನೋಡ್ರಿ. ಬಸ್ ಒಳಗೆ ನಮ್ಗೆ ಜಾಗ ಸಿಗಲಿಲ್ಲ, ನಿಂತ್ಕೊಂಡು ಹೊಂಟಿವಿ. ಇಲ್ಲಿ ಸ್ನಾನ ಮಾಡೋರು ನೋಡೆಲ್ಲ ನದಿಯೊಳಗೆ ಫುಲ್ ಆಗ್ಬಿಟ್ಟೈತಿ. ಅಲ್ಲಿಂತ್ರ ಸುಬ್ರಹ್ಮಣ್ಯಕ್ಕೆ ಬಂದ್ರೂ ಸುಬ್ರಹ್ಮಣ್ಯದೊಳಗೆ ಏನೂ ಕಡಿಮೆ ಇರಲಿಲ್ಲ ರೀ. ಅಲ್ಲಿನೂ ಜನ ಅಂದ್ರೆ ಜನ, ಗದ್ದಲನ ಭಾಳ ಇತ್ತು. ಯಾಕಂದ್ರೆ ಅದು ಮತ್ತು ಈ ಟೈಮ್ ಒಳಗೆ ಏನಾಗಿತ್ತು ಅಂತಂದ್ರೆ, ನಾನು 4ನೇ ಶನಿವಾರ ಬಂದಿತ್ತು ಅಂತ ಹೇಳಿದ್ನಲ್ಲ, ಸಂಡೇ ರಜೆ ಇರ್ತೈತಿ ಅಂತ ತಿಳ್ಕೊಂಡು ಎಲ್ಲರೂ ಟ್ರಿಪ್ ಬಂದುಬಿಟ್ಟಿದ್ರೆ ಕಾಣಿಸ್ತತಿ. ಹೀಗಾಗಿ ಭಾಳ ಗದ್ದಲ ಅಂದ್ರೆ ಭಾಳ ಗದ್ದಲಿತ್ತು. ಅಂತೂ ಸುಬ್ರಹ್ಮಣ್ಯ ಬಸ್ ಸ್ಟಾಪಿಗೆ ಬಂದು ಇಳ್ದು ಅಲ್ಲಿಂದ ದೇವಸ್ಥಾನಕ್ಕೆ ಹೊಂಟೀವಿ ನೋಡ್ರಿ. ಇಲ್ಲಿ ಬರೋ ಹೊಡ್ದ ಇಲ್ಲಿ ಹೊರಗಿಂದ್ರನ ಕ್ಯೂ ಚಾಲೂ ಆಗಿಬಿಟ್ಟಿತ್ತು ನೋಡಿ. ಇಲ್ಲಿ ಸಾಲು ಹಚ್ಚಾರ ನೋಡ್ರಿ, ಇಲ್ಲೇ ಚಾಲೂ ಆಗೈತಿ ದರ್ಶನಕ್ಕೆ, ದೇವ್ರ ದರ್ಶನಕ್ಕೆ ಪಾಳೆ ಪಾಳೆ ಅಥವಾ ಕ್ಯೂ. ಇನ್ನು ನಾವು ಹೆಂಗೆ ಮಾಡೋದಪ್ಪ ಅಂಥೇಳಿ ವಿಚಾರ ಮಾಡಿದ್ವಿ. ಮುಂದೆ ದೇವ್ರದ್ದು ಹಂಗೆ ಗೋಪುರದ ಮಟನೂ ಒಳಗೆ ಹೋದ್ವಿ. ಅಲ್ಲಿನೂ ಗದ್ಲ ಅಂದ್ರೆ ಗದ್ಲಿತ್ತು. ಹಂಗಾರೆ ಎಲ್ಲರ ಬೇರೆ ಕಡೆಯಿಂದ ಹೋಗೋಕೆ ಅವಕಾಶ ಏನೋ ಐತೇನೋ ಅಂಥೇಳಿ ನೋಡಿದ್ವಿ. ಅದು ಯಾವುದು ತಿಳಿಲಿಲ್ಲ. ಸುಮ್ಮನೆ ಹೊರಗೆ ನಿಂತು ದರ್ಶನ ಮಾಡ್ಕೊಂಡು ಅಲ್ಲಿಂತ್ರ ಬಿಟ್ಬಿಟ್ವಿ. ಯಾಕಂದ್ರೆ ಸುಸ್ತಾದಂಗೆ ಆಗ್ಬಿಟ್ಟೈತೆ ನಮಗೆ. ಆಲ್ರೆಡಿ 1 ಗಂಟೆ ಆಗಿತ್ತು ಇಲ್ಲಿ ಬಂದು ಮುಟ್ಟುಗುಡ್ದ ಅಂದ್ರೆ. ಬೆಳಿಗ್ಗೆ 8 ಗಂಟೆಗೆ ಬಿಟ್ಟೇವಂತಂದ್ರೂ ಮತ್ತು ಲೇಟ್ ಆಯ್ತು. ಹಂಗೆ ಸ್ವಲ್ಪ ಅಲ್ಲೆಲ್ಲ ದರ್ಶನ ಹೊರಗಿಂದನೂ ದರ್ಶನ ಮಾಡೋಕೆ ಅವಕಾಶ ಇತ್ತಲ್ಲ. ಇನ್ನು ಇಲ್ಲೇ ನೋಡಿರಿ, ಇಲ್ಲೇ ಹೊರಗೆ ನಿಂತು ದರ್ಶನ ಮಾಡ್ಕೊಂಡ್ವಿ. ಧರ್ಮಸ್ಥಳದೊಳಗಂತೂ ದರ್ಶನ ಮಾಡ್ತೀವಂದರೂ ಕಾಣ್ತಿರ್ಲಿಲ್ಲ. ಯಾಕಂದ್ರೆ 2 ರೌಂಡ ಜನದ ಪಾಳೆನೇ ಇತ್ತು. ಅದ್ರಾಗ ನಮ್ಮ ಹುಡುಗರು ಒಂದೆರಡು ಇವತ್ತು ಏನು ಮಾಡಿದ್ರು ಗದ್ದಲ ಸಲುವಾಗಿ ನಿಲ್ಲಕ್ಕೆ ರೆಡಿ ಇರಲ್ಲ, ಹೋಗೋನು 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 ಅನ್ನಕತ್ವು. ಇನ್ನು ಇವ್ರನ್ನ ಕಟ್ಕೊಂಡು ಪಾಳೆ ಹಚ್ಚಿ ನಾವು ದರ್ಶನ ಮಾಡಿಕೊಂಡು ಬರೋದ್ರೊಳಗೆ ಅಂದ್ರೆ ಇವ್ರನ್ನ ಹಿಡಿಯೋಕ್ಕಾಗಂಗಿಲ್ಲ. ಯಾಕಂದ್ರೆ ನಿನ್ನೆ ವಿಡಿಯೋದಾಗ ನೋಡಿರ್ಬೇಕು, ನಮ್ಮ ದೀಕ್ಷಾನ ನಮ್ಮ ಗೌಡ್ರು ಏಕ ಹೊತ್ಕೊಂಡು ಅಡ್ಡಾಡ್ಯಾರ. ಹೀಗಾಗಿ ಬೇಡ ಬೇಡ ಅಂಥೇಳಿ ಸುಬ್ರಹ್ಮಣ್ಯ ದೇವ್ರನ್ನ ಹೊರಗೆ ಇನ್ನೊಮ್ಮೆ ಸಾಧ್ಯ ಆದ್ರೆ ಆರಾಮಿರುವಾಗ ಬರೋ ಹೋಗೋಣ ಅಂತೇಳಿ ವಿಚಾರ ಮಾಡೀವಿ. ಆದರೆ ಆಗಂಗಿಲ್ಲ, ಯಾಕಂದ್ರೆ ಒಮ್ಮೆ ಬಂದಿರ್ತೀವಿ, ಅವಾಗನ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕು. ಈಗ ಮತ್ತೊಮ್ಮೆ ಬರ್ತೇವೆ ಅನ್ನೋದು ಆಗಂಗೇ ಇಲ್ಲ. ಯಾಕಂದ್ರೆ ನಮ್ಮ ನಮ್ಮ ಜಂಜಾಟದಾಗ ಎಲ್ಲಿ ಬರೋಕಾಕತಿ ಹೇಳ್ರಿ. ಆದದ್ದಾಗಲಿ ಅಂಥೇಳಿ ಬಂದಿದ್ವಲ್ಲ, ಆಗಲಿ ಆದರೂ ದರ್ಶನ ಆಗಲಿಲ್ಲ. ಹೊರಗೆ ನಿಂತೆ ಇದು ಮಾಡ್ಕೊಂಡು ಅಲ್ಲೇ ಸ್ವಲ್ಪ ಪ್ರಸಾದ ಅದು ಎಲ್ಲ ತೊಗೊಂಡು ಹೊರಗೆ ದೇವ್ರದ್ದು ಹಂಗೆ ಮತ್ತು ಹೊಳ್ಳಿ ಹೊಂಟೀವಿ ನೋಡಿರಿ. ಅಲ್ಲಿಂತ್ರ ಬಸ್ ಸ್ಟಾಪಿಗೆ ಬಂದ್ವಿ. ಇಲ್ಲಿ ಬಂದ್ರೆ ಒಂದು ಯಾವುದೂ ಬಸ್ ಸಿಗಾಕತ್ರಿಕಿಲ್ಲ. ವಾಪಸ್ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದಿಂದ ಹೋಗೋದಿತ್ತು. ಆದ್ರೆ ಆ ಬಸ್ಸರ ಖಾಲಿ ಇದ್ರೆ ಹೋಗೋಣ ಅಂದ್ಕೊಂಡ್ರೆ ಆ ಬಸ್ಸೂ ಖಾಲಿ ಇರಲಿಲ್ಲ. ನಮ್ಮ ಮನೆಯ ನಮ್ಮ ಗೌಡ್ರು ಏನಂದ್ರೆ ಮಂಗ್ಳೂರು ಮೇಲೆ ಹೋಗೋಣ ಬರ್ರಿ ಅಂತಂದು ಕರ್ಕೊಂಬಂದ್ರೆ ಅದು ಆ ಬಸ್ಸಿಗೆ ಬಂದ್ರೆ ನಮಗೆ ಸಾಕು ಸಾಕಾಗಿ ಹೋಗ್ಬಿಡ್ತು. ಯಾಕಂದ್ರೆ ಅದು ಲೋಕಲ್ ಬಸ್ ಆಗಿತ್ತು ಕಾಣಿಸ್ತತಿ. ಸ್ಟಾಪ್ ಮಾಡ್ಕೊತ ಸ್ಟಾಪ್ ಮಾಡ್ಕೊ ಪ್ರತಿಯೊಂದು ಕಡೆಯೂ ಸ್ಟಾಪು. ಅವ ಸಾಯಂಕಾಲ 6:30ಗೆ ತಂದು ಮಂಗ್ಳೂರು ಬಸ್ ಸ್ಟಾಪ್ನ್ಯಾಗ ಬಿಟ್ಟ ನಮಗೆ. ಅಲ್ಲಿಂತ್ರ ನಮಗೆ ಒಂದು ಡೈರೆಕ್ಟ್ ಹುಬ್ಳಿ ಬಸ್ ಸಿಕ್ತು. ಅದು ನಮ್ಮ ಮನೆಯವ್ರು ಇರೋ ಊರ ಮೇಲೆ ಹೋಗೋದಿತ್ತು. ಆಮೇಲೆ ಅಲ್ಲಿಂತ್ರ ಬಂದೀವಿ ನಾವು ಬರಾಕಂಥೇಳಿ ವಿಚಾರ ಮಾಡಿದ್ವಿ. ಆದರೆ ಮಂಗಳೂರು ಬಂದು ಮುಟ್ಟಿಂದ ಪ್ರತಿಯೊಂದು ಕಡೆ ಸ್ಟಾಪು, ಪ್ರತಿಯೊಂದು ಕಡೆಯೂ ನಿಲ್ಸೋರು. ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ರಿ. ಯಾಕಂದ್ರೆ ಹತ್ತಿದ್ದು ನಾವು 3 ಗಂಟೆಗೆ, ಮಂಗಳೂರು ಬಂದು ಮುಟ್ಟಿದ್ದು 6:30ಗೆ. ಅಂದ್ರೆ ಬರೀ ಬಸ್ ಒಳಗೆ ಸ್ಟಾಪ್ ಒಳಗನ ಟೈಮ್ ಕಳ್ಕೊಂತ ಟೈಮ್ ಹೋಗ್ಬಿಡ್ತು. ಆದರೂ ನಿನ್ನೆ ಭಟ್ಕಳದಿಂದ ಧರ್ಮಸ್ಥಳಕ್ಕೆ ಬಂದಿದ್ದಕ್ಕಿಂತನೂ ಇವತ್ತು ಸುಬ್ರಹ್ಮಣ್ಯದಿಂದ ಮಂಗಳೂರಿಗೆ ಬರೋದ್ರೊಳಗೆ ಅಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟಿತ್ತು. ಅಷ್ಟು ಸ್ಟಾಪ್, ಅಷ್ಟು ರಶ್. ಬಸ್ಸಂತೂ ಎಲ್ಲಿಯೂ ಖಾಲಿ ಇರಲಿಲ್ಲ ಒಂದು ಕಡೆನೂ, ಅಷ್ಟು ರಶ್ ಇತ್ತು. ನಮಗೆ ಕುಂತೇವಂದ್ರೆ ನಮಗೆ ಒಂಥರ ಉಸುಲು ಕಟ್ಟದಂಗೆ ಆತಿತ್ತು ನೋಡು, ಗದ್ಲಕ್ಕೆ ಅಷ್ಟು ಗದ್ದಲಿತ್ತು. ಅಂತೂ ಇಂತೂ ನಮಗೆ ಲಾಸ್ಟ್ ಇದ್ರೊಳಗೆ ಇದು ಸಿಕ್ಕಿತ್ತು ನೋಡಿರಿ. ನೆಕ್ಸ್ಟ್ ನಾವು ಮಂಗಳೂರು ಬಸ್ ಸ್ಟಾಪ್ನೊಳಗೆ ಬಂದು ಇಳಿದ್ವಿ. ಹೇಳಿದ್ನೆಲ್ಲ ನಾನು ನಿಮ್ಗೆ, ಬಸ್ ಇಲ್ಲಿ ಲಾಸ್ಟ್ ಸ್ಟಾಪ್ ನೋಡ್ರಿ ಇದು. ಮುಂದೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ವಿಡಿಯೋನಾಗೆ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.